ಸರ್, ಇದೇ ವಿಷಯ ಬಂದಾಗ ಇನ್ನೊಂದು ಬಿಜೆಪಿ ಅವರು ಮಾತಾಡ್ತಿರೋದು ಇವತ್ತು ವಾಲ್ಮೀಕಿ ನಿಗಮದ ಒಂದು ಸ್ಕ್ಯಾಮ್ ಬಗ್ಗೆ. ಇಡಿ ನಾವು ಮಾತಾಡ್ತಿರ್ಬೇಕಾದ್ರೆ ಆಗ್ಲೇ ನಾಗೇಂದ್ರ ಅವ್ರ ಮನೆ ಮೇಲೆ ಮತ್ತು ದದ್ದಲ್ ಅವ್ರ ಮನೆ ಮೇಲೆ ದಾಳಿ ಮಾಡಿದೆ, ರೇಡ್ಸ್ ಮಾಡ್ತಿದೆ, ಇನ್ನ ರೇಡ್ಸ್ ನಡೀತಿದೆ. ಡಿ.ಕೆ. ಶಿವಕುಮಾರ್ ಅವ್ರು ಹೇಳ್ತಾರೆ ಇಡಿ ಬರಬಾರ್ದಾಗಿತ್ತು, ಎನಿವೇಸ್ ನಾವು ಇನ್ವೆಸ್ಟಿಗೇಷನ್ ಮಾಡ್ತಿದ್ವಿ, ನಮ್ಮ SIT free ಆಗಿ ಫೇರ್ ಇನ್ವೆಸ್ಟಿಗೇಷನ್ ಮಾಡ್ತಿದ್ವಿ, ಈ ಸಮಯದಲ್ಲಿ ಎನ್ಕ್ವೈರಿ ನಡಿಬೇಕಾದ್ರೆ ಎರಡೆರಡು ಎನ್ಕ್ವೈರಿ ಮಾಡಬಾರ್ದಾಗಿತ್ತು ಅಂತ ಅವ್ರ ಅಭಿಪ್ರಾಯ. ತಮ್ಮ ಅಭಿಪ್ರಾಯ ಏನ್ ಸರ್?
ಇಲ್ಲ, SIT ನಾವು ಇದು ಈ ದೂರು ಬಂದ ತಕ್ಷಣ SITನ ಕಾನ್ಸ್ಟಿಟ್ಯೂಟ್ ಮಾಡಿ ಅದು ತನಿಖೆ ನಡೀತಾ ಇದೆ. ನಾವು ಯಾರು ಕೂಡ ಸರ್ಕಾರ ಅದರಲ್ಲಿ ಇಂಟರ್ಫಿಯರ್ ಆಗ್ತಾ ಇಲ್ಲ. ಕಾನೂನು ರೀತಿಯ ತನಿಖೆ ನಡೀತಾ ಇದೆ. ತನಿಖೆಯಾಗಿ ಅವ್ರ ಮೇಲೆ ಇನ್ನೂ ತನಿಖೆ ಪ್ರೋಗ್ರೆಸ್ನಲ್ಲಿದೆ. ಯಾರು ಈಗ ನಾಗೇಂದ್ರ ಮತ್ತು ದದ್ದಲ್ ಇದಾರಲ್ಲ, ಅವ್ರ ಸ್ಟೇಟ್ಮೆಂಟು ಕೂಡ ರೆಕಾರ್ಡ್ ಆಗಿದೆ. ಈ ಹಂತದಲ್ಲಿ ED ಅವರು ಅವ್ರನ್ನ ರೈಡ್ ಮಾಡಿರತಕ್ಕಂಥದ್ದು ನನ್ನ ಪ್ರಕಾರ ಸರಿ ಇಲ್ಲ, ಕಾನೂನು ರೀತಿಯ ಸರಿ ಇಲ್ಲ ಅದು. ಯಾಕಂದರೆ ಈಗ ಆಲ್ರೆಡಿ ಇನ್ವೆಸ್ಟಿಗೇಷನ್ is started.